ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So friends, ಇವತ್ತಿನ ವೀಡಿಯೋ ಅಂತಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಐಡಿಯಾನೇ ಇಲ್ಲ, ಅನ್ಎಕ್ಸ್ಪೆಕ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ವೀಡಿಯೋನ ಕೊನೆ ತನಕ ವಾಚ್ ಮಾಡಿ. ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಂದುಬಿಟ್ಟು ತುಂಬ ಚಿಕ್ಕ ವೀಡಿಯೋ ಆಗಿರುತ್ತೆ ಅಷ್ಟೇ. ಬೇರೆ ನಾನು daily vlogs ಆ ಥರ ಇವತ್ತು daily vlogs ಆ ಥರ ಏನೂ ಹಾಕ್ತಾಯಿಲ್ಲ. ಜಸ್ಟ್ ಒಂದು ಪಾರ್ಸಲ್ ಬಂದಿದೆ, ಸೊ ಅದನ್ನು unboxing ವಿಡಿಯೋ ಮಾಡಿ ರಿವ್ಯೂ ಕೊಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಡಿಸಪಾಯಿಂಟ್ ಆಗಿದೆ, ಅದು ನಾನು ವಿಡಿಯೋ ನೋಡ್ತಾ ನಿಮಗೆ ಗೊತ್ತಾಗುತ್ತೆ ಏನು ಡಿಸಪಾಯಿಂಟ್ ಆಗಿದೆ ಏನು ಅಂತ ಅಂದ್ಬಿಟ್ಟು. ಸೊ ಯಾರೆಲ್ಲ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಲೈಕನ್ನು ಮಾಡಿ, ನೀವು ಮಾಡೋ ಸಬ್ಸ್ಕ್ರೈಬ್ ಲೈಕ್ ನನಗೆ ಜಾಸ್ತಿ ಮೋಟಿವೇಟ್ ಸಿಗುತ್ತೆ ಜಾಸ್ತಿ ವೀಡಿಯೋಗಳನ್ನು ಮಾಡೋದಕ್ಕೆ. ಸೊ ವಾಯ್ಸ್ ಕ್ಲಿಯರಾಗಿ ಕೇಳಿಸಿದೆ ಅಂತ ಅಂದ್ಕೊಂಡಿದ್ದೀನಿ. I hope, ಗೊತ್ತಿಲ್ಲ ನನಗೆ ಜಾಸ್ತಿ ಜೋರಾಗಿ ಕೇಳಿಸಿದೆ ಇಲ್ಲ ತುಂಬ ಕಮ್ಮಿ ಕೇಳಿಸಿದೆ ಅಂದ್ಬಿಟ್ಟು, because ದೂರದಲ್ಲಿ ಎಲ್ಲೋ ಗುರ್ರ ಗುರ್ರ ಅನ್ನೋ ಸೌಂಡೆಲ್ಲ ಕೇಳಿಸ್ತಾ ಇದ್ದಾವೆ. ಓಪನ್ ಮಾಡಿ ನೋಡ್ಬಿಟ್ಟೆ ಫ್ರೆಂಡ್ಸ್, ಒಂದು ಆಲ್ರೆಡಿ ಒಂದು ಓಪನಿಂಗ್ ವೀಡಿಯೋ ಬೇಕು ಅಂತ ಹೇಳಿದ್ರು ಆ್ಯಕ್ಚುಲಿ ಅವರು, ಹಾಗಾಗಿ ಮಾಡಿಬಿಟ್ಟೆ ನಾನು. ಓಕೆನಾ? ಸೊ ಇವಾಗ ಇದು ಎರಡು ಓಪನ್ ಮಾಡಿಲ್ಲ, ಇನ್ನು ಒಂದೇ ಒಂದು ಓಪನ್ ಮಾಡಿದ್ದೀನಿ. ಇದೇ ಬಂದಿದ್ದ ಪಾರ್ಸಲು. ಆಲ್ರೆಡಿ ಶಾರ್ಟ್ಸ್ ಹಾಕಿರ್ತೀನಿ ನೋಡಿ. ಎಷ್ಟು ಕೊಟ್ಟಿದ್ದೀನಿ ಪ್ರೈಸ್ ಅಂತಂದರೆ ನೋಡ್ಬೋದು ನೀವು ಇಲ್ಲಿ 999 ಕೊಟ್ಟಿದ್ದೀನಿ, ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ 999ಗೆ 3 ಮೆಟರ್ನಿಟಿ ವೇರ್ಸ್ನ ಆರ್ಡರ್ ಮಾಡಿದ್ದೆ. ಸಡನ್ನಾಗಿ ನೀವು ಅನ್ಕೋಬೋದು ಏನು ಭವಾನಿ ಸಡನ್ನಾಗಿ ಆರ್ಡರ್ ಮಾಡಿದ್ದೆ ಅಂದ್ಬಿಟ್ಟು. ಸೀರಿಯಸ್ ಆಗಿ ಹೇಳ್ತೀನಿ ಫ್ರೆಂಡ್ಸ್, ತುಂಬ ಆನ್ಲೈನಲ್ಲಿ ನೋಡ್ತಾನೆ ಇದ್ದೆ. ಇದು ಎಲ್ಲಿ ಶಾರ್ಟ್ ವೀಡಿಯೋ ನೋಡಲಿ, ಆನ್ಲೈನ್ ಲಾಂಗ್ ವೀಡಿಯೋಸ್ ನೋಡಲಿ, ತುಂಬ ದಿನದಿಂದ ಇದೊಂದು ಟ್ರೆಂಡಿಂಗು ಮೆಟರ್ನಿಟಿ ವೇರ್ಸು. ಪ್ರೆಗ್ನೆನ್ಸಿಯವರು ಹಾಕ್ತಾರೆ, ಮತ್ತು ಡೆಲಿವರಿ ಆಗಿರೋ ಬಾಣಂತಿಯರು ಹಾಕ್ತಾರೆ, ನಾರ್ಮಲ್ ಜನಗಳನ್ನ ಹಾಕ್ತಾರೆ. ಸೊ ನೋಡ್ತಾನೆ ಇದೆ, ತಗೋಬೇಕಲ್ವ ತಗೋಬೇಕಲ್ವ ಅಂದ್ಬಿಟ್ಟು 1000 ಪೇಜ್ಗಳು ನೋಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಮೆಟರ್ನಿಟಿ ವೇರ್ ತಗೋಬೇಕಂದ್ಬಿಟ್ಟು ಒಂದು ಕಡೆ ಎರಡು ಕಡೆ ನೋಡಿ ತಗೊಳ್ಳೋದು ಬೇಡ, ಒಂದಷ್ಟು ಕಡೆ ನೋಡೋಣ ನೋಡೋಣ ಅಂದ್ಬಿಟ್ಟು ಬೇರೆ ಬೇರೆ ಐಡಿಗಳು ಬೇರೆ ಬೇರೆ ಪೇಜಸಲ್ಲಿ ಹೋಗ್ಬಿಟ್ಟು ಕಮೆಂಟ್ಸ್ ಹಾಕಿ, ಮೆಸೇಜ್ ಹಾಕಿ, ನಂಬರ್ಗಳು ತೊಗೊಂಡು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಎಷ್ಟೆಲ್ಲ ಮಾಡಿ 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 ಲಾಸ್ಟ್ ಫೈನಲಿ ನಾವು ತೊಗೊಂಡಿದ್ವಿ. ಸೊ ಇದು ಬಂದುಬಿಟ್ಟು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ನೇ ಇತ್ತು ಅಂದ್ಬಿಟ್ಟು ಓಕೆ ಬೆಸ್ಟ್ ಆಯ್ತಲ್ಲಪ್ಪ ಅಂದ್ಕೊಂಡು ಇವಾಗ ತೊಗೋಬೇಕಾದ್ರೂ ಕೂಡ ಭಯ ಆಗ್ತಿತ್ತು. ಹಿಂಗೆಲ್ಲ ಇದನ್ನು ಏನು ಇದನ್ನು ಹಿಂಗೆ ಇಕ್ಕೊಂಡು ನೋಡಿ ನೋಡಿ ಇದೆಯಾ ಇದೆಯಾ ಏನಿದೆ, ಓಕೆ 1 2 3 ಈ ಥರ ಮಾಡಿ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಓಕೆ ಫೈನ್ ತೊಗೊಬಿಡೋಣ ಅಂತ ಧೈರ್ಯ ಮಾಡಿ 1000 ರೂಪಾಯಿ ಕೊಟ್ಟು ತೊಗೊಬಿಟ್ಟಿದ್ದೀನಿ ಇವತ್ತು. ಓಪನ್ ಮಾಡಿದ್ದೀನಿ, ಅದ್ರಲ್ಲಿ ಒಂದು ಓಪನ್ ಮಾಡಿ ನೋಡಿದೆ. ಇವಾಗ ಇದನ್ನು ತೋರಿಸ್ತೀನಿ ಫ್ರೆಂಡ್ಸ್ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ಸ್ಟಿಚಸ್ ಒಂದೊಂದು ಇದೆ, ಒಂದೊಂದು ಹಾಕ್ಕೋಬೇಕು ನಾವು ಎಕ್ಸ್ಟ್ರಾ ಅಂತ ಅನಿಸುತ್ತೆ. ಈ ಕಲರ್ ಆರ್ಡ್ರನ್ನ ನಾನು ಮಾಡೇ ಇಲ್ಲ, ಇದು ಒಂದು ಆರ್ಡ್ರ್ ಮಾಡಿದೆ. ಇದ್ರ ಜೊತೆಗೆ ಬೇರೆ ಆರ್ಡ್ರ್ ಮಾಡಿದ್ದೆ ನಾನು, ಇದು ಬೇರೆ ಬಂದಿದೆ. ಬೇರೆ ಮೀನ್ಸ್ ಹಾಂ ಸಾರಿ ಇದೆರಡು ಸೇಮ್ ಬಂದಿದೆ. ಇವೆರಡನ್ನೂ ಆರ್ಡರ್ ಮಾಡಿದೆ, ಎರಡು same design same colour receive ಆಗಿದೆ. ಬಟ್ ಇದೊಂದೇ ಒಂದು ನನಗೆ ಡಿಸಪಾಯಿಂಟ್ ಆಗಿದ್ದು. ನಾನು ಆರ್ಡರ್ ಮಾಡಿದ್ದು ಬಂದ್ಬಿಟ್ಟು ಆ ರೆಡ್ ಕಲರು. ಹಾಂ ಫ್ರೆಂಡ್ಸ್, ಇಲ್ಲ ಇಲ್ಲ ಇದು ಕೂಡ ಬೇರೆ ಬಂದಿದೆ, ಇದೊಂದೇ ಕರೆಕ್ಟಾಗಿ ಬಂದಿರೋದು ನನಗೆ. ಇದೊಂದು ಇದ್ರ ಜೊತೆಗೆ ಈ ಕಲರ ಗೊತ್ತಿಲ್ಲ, ಆ ಕಲರ್ ಪಿಕ್ಚರ್ನ ಪಕ್ಕದಲ್ಲಿ ಹಾಕ್ತೀನಿ ನೋಡಿ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನೋಡ್ಕೋಬೇಕು ಇನ್ನೊಂದು ಸರಿ. ಬಟ್ ಇದು ಮಾತ್ರ ಹಾರ್ಟ್ ಇರೋದನ್ನು ಈ ಹಾರ್ಟ್ ಇರೋದು ಆಲ್ರೆಡಿ ಎಲ್ಲರೂ ನೋಡಿದ್ದಾರೆ ತುಂಬ ವೀಡಿಯೋಗಳಲ್ಲಿನೇ. ಇದು ಆಲ್ಮೋಸ್ಟ್ ಎಲ್ಲ ರೆಡ್ ಹಾಕ್ಕೊತಾರೆ. ಸೊ ರೆಡ್ ಹಾಕ್ಕೊತಾರಲ್ಲ, ನಾನು ಕೂಡ ರೆಡ್ಡೇ ಮಾಡಿದೆ, ಬಟ್ ಪರ್ಪಲ್ ಕೊಟ್ಟಿದ್ದಾರೆ. ಈ ಪರ್ಪಲ್ ಕೊಟ್ಟು ನೋಡಿದಾಗ ಒಂಥರ ಖುಷಿ ಆಯಿತು. ಬಟ್ ನಂಗೆ ಬೇಜಾರಾಗಿಲ್ಲ ಫ್ರೆಂಡ್ಸ್. ಒಂದು ಡಿಸಪಾಯಿಂಟ್ ಅಂತಂದರೆ ನಾನು ಕೇಳಿದ್ದು ಬಂದಿಲ್ವಲ್ಲ ಅಂದ್ಬಿಟ್ಟು. ಬಟ್ ಸ್ಟಿಲ್ ಇದು ಕೂಡ ತುಂಬಾ ಚೆನ್ನಾಗಿದೆ, ಮೂರು ಕಲರನ್ನು. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆ ಪೇಜ್ ನೇಮ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ ಪಕ್ಕದಲ್ಲೇ ನಿನ್ಬಿಟ್ಟು ನೋಡಿ. ಅದು ಐಶು ಬೋಟಿಕ್ಯು ಅಂತ ಇತ್ತು ನೇಮು. ನಾನು ಅವ್ರದ್ದು ID ಕರೆಕ್ಟಾಗಿ ಮೆನ್ಷನ್ ಮಾಡಿಬಿಟ್ಟು ಹಾಕಿರ್ತೀನಿ ನೋಡಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಸಾಫ್ಟಾಗಿದೆ. ಬಟ್ ನನಗೆ ಏನು ಅನಿಸುತ್ತೆ ಅಂತಂದರೆ ಡೈರೆಕ್ಟಾಗಿ ನೋಡಿದಾಗ ಸ್ವಲ್ಪ ಹಳೆ ಬಟ್ಟೆ ಥರ ಕಾಣಿಸುತ್ತೆ ಅಂತ ಅನಿಸುತ್ತೆ. ಬಟ್ ಇದು ಈ ಕಾಟನ್ ಆ ಥರ ಅಂತ ಅನಿಸುತ್ತೆ ಫ್ರೆಂಡ್ಸ್, ನನಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಚೆನ್ನಾಗಿದೆ ಬಟ್ಟೆ, ಕ್ಲಾತ್ ಅಷ್ಟು ತುಂಬ ಚೆನ್ನಾಗಿದೆ. ಬಣ್ಣ ಏನಾದ್ರು ಹೋಗ್ಬಿಡುತ್ತಾ ಅದೆಲ್ಲ ಗೊತ್ತಿಲ್ಲ ನನಗೆ, ಹೋಗ್ತಾ ಹೋಗ್ತಾನೆ ಹೇಳ್ತೀನಿ ನಾನು ಬಣ್ಣ ಹೋಯ್ತಾ ಇಲ್ಲ ಏನು ಕತೆ ಅಂತ ಅಂದ್ಬಿಟ್ಟು. ಬಟ್ ಸ್ಟಿಲ್ ಇವಾಗ ರಿಸೀವ್ ಆಗಿರೋದು ತುಂಬ ಚೆನ್ನಾಗಿ ರಿಸೀವ್ ಆಗಿದೆ. ಒಂದೇ ಒಂದು ತೆಗೆದು ತೋರಿಸ್ಬಿಡ್ತೀನಿ ನೋಡಿ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ಸೊ 1000 ರೂಪಾಯಿಗೆ 3, 1000 ರುಪೀಸ್ಗೆ ಅಂದರೆ 999ಗೆ 3 ಪೀಸ್ ತೊಗೊಂಡಿದ್ದೆ. ಲಾಂಗು ಇಲ್ಲ, ಇದರಲ್ಲಿ ಆ್ಯಂಕಲ್ ಲೆಂತ್ ಇದೆಯಂತೆ, ಫುಲ್ ಲೆಂತ್ ಇದೆಯಂತೆ. ಆ್ಯಂಕಲ್ ಲೆಂತ್ ಎಲ್ಲರೂ 1000ಗೆ 3 ಅಂತ ಹೇಳಿದ್ರು. ಬಟ್ ನನಗೆ ಆ್ಯಂಕಲ್ ಲೆಂತ್ ಬೇಡ ಆಗಿತ್ತು, ಫುಲ್ ಬೇಕಿತ್ತು. ನೈಟಿ ಬದಲು ಇದನ್ನು ರಿಪ್ಲೇಸ್ ಮಾಡ್ಕೋಬೋದು ಅಂತ ಅಂದ್ಕೊಂಡೇ ಆರ್ಡರ್ ಮಾಡಿದ್ದು. ನನಗೆ ಎಷ್ಟು ಖುಷಿ ಆಗ್ತೈತೆ ಅಂತಂದರೆ ಎಲ್ಲರೂ ತಗೊತಿದ್ರು, ನಾವು ತಗೊಬಿಟ್ಟಿದ್ದೀವಲ್ಲಪ್ಪ ಅಂದ್ಬಿಟ್ಟು ಒಂಥರ ಖುಷಿ ಆಗ್ತಾಯಿದೆ. ಬಟ್ ಹೇಗೋ ಏನೋ ಅಂದ್ಕೊಂಡೆ ಫ್ರೆಂಡ್ಸ್, ನಿಜ ಹೇಳ್ತೀನಿ, ಇವತ್ತೊಂದಿನ ಇವತ್ತೇನೋ ಹೇಳ್ಬೇಕು ಹೇಳ್ಬಿಡ್ತೀನಿ ನೋಡಿ. ಬೇಜಾರಂದರೆ ಬೇಜಾರು, ಏನಿದೆ ಒಂದೇ ಒಂದು ವಿಷಯ ಅಂತಂದರೆ ಮನೆ ಬಾಡಿಗೆಗೆ ಅಮೌಂಟ್ ಎತ್ತಿಟ್ಟಿದ್ದೆ. ಸೊ ಎಕ್ಸ್ಟ್ರಾ 1 ರೂಪಾಯಿ ಅಮೌಂಟ್ ಇರಲಿಲ್ಲ, ಬಂದು ಸಡನ್ನಾಗಿ ಬಂದುಬಿಡ್ತು. ನಾನು ನೆಕ್ಸ್ಟ್ ವೀಕ್ ಬರುತ್ತೆ ಅಂತ ಅಂದ್ಕೊಂಡ್ರೆ ನೋಡ್ರಿ ನಾನು ಸಡನ್ನಾಗಿ ಬಂದುಬಿಟ್ಟಿದೆ. ಒಂದೇ ಒಂದು ಲಾಸ್ಟಲ್ಲಿ ಹಾಕಿ ಕೂಡ ತೋರಿಸ್ತೀನಿ ನೋಡಿ ನಾನು ಹೇಗೆ ಕಾಣ್ತೀನಿ ಇದರಲ್ಲಿ ಅಂತ ಅಂದ್ಬಿಟ್ಟು. ಸೊ ಇವಾಗ ಇದನ್ನು ಓಪನ್ ಮಾಡಿದ್ದೀನಿ, ಬಟ್ ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ಈ ಥರ ಇದೆ. ನಾನು ಆರ್ಡರ್ ಮಾಡಿದ್ದು XL, ನಂಗೆ ರಿಸೀವ್ ಆಗಿರೋದು ಕೂಡ XLನೇ. ಸ್ವಲ್ಪ ದೊಡ್ಡದಾಗೇ ಇರಲಿ ಅಂತ ಅಂದ್ಬಿಟ್ಟು, ಅಂದರೆ ನಾವು ನಾಟ್ ಇದೆಯಲ್ಲ ಹಿಂದೆಗಡೆ ನಾಟ್ ಥರ ಅಂತಾರೆ, ಸೊ ಇದನ್ನು ಕಟ್ಕೋಬೋದು ಅಂತ ಅಂದ್ಬಿಟ್ಟು ನಾನು XL order ಮಾಡಿದ್ದೀನಿ. ಬಟ್ಟೆ ಸ್ಟಿಚಿಂಗು ಫಿನಿಶಿಂಗ್ ಎಲ್ಲ ಸ್ವಲ್ಪ ಬೇಜಾರು ಫ್ರೆಂಡ್ಸ್. ನೋಡಿ ಇಲ್ಲಿ ಸೈಡಲ್ಲಿ, ಯಪ್ಪ ಇವಾಗ ನೋಡ್ತಿದ್ದೀನಿ ನಾನು, ಪರವಾಗಿಲ್ಲ ಒಂದು ಸ್ಟಿಚ್ ಹಾಕ್ಕೋಬೋದು, ಬಟ್ ಫಿನಿಶಿಂಗ್ ಇನ್ನು ಸ್ವಲ್ಪ ಚೆನ್ನಾಗಿ ಬೇಕಿತ್ತು ಅಂತ ಅನಿಸುತ್ತೆ. ರಿವ್ಯೂ ಇದೊಂದು ಸ್ಟಿಚಿಂಗು ಹಾಕ್ಸ್ಕೊಳ್ಳೋಣ ನಾವೇ, ಏನೂ ಮಾಡೋಕ್ಕಾಗಲ್ಲ. ನಾನು ಹೇಗಿದ್ರೂ ಸ್ಟಿಚ್ ಒಂದು ಮಾಡಿಸೇ ಮಾಡಿಸ್ತೀನಿ, ಹಂಗಾಗಿ ಫಿನಿಶಿಂಗ್ ಇನ್ನು ಸ್ವಲ್ಪ ಚೆನ್ನಾಗಿದ್ರೆ ಬೆಟರ್ ಅಂತ ಅನಿಸುತ್ತೆ. ಓಕೆ, ಈ ಥರ ಇದೆ ಫ್ರೆಂಡ್ಸ್, ಲಾಂಗ್ ಇದೆ, ಲಾಂಗ್ ನೋಡಿ ಈ ಥರ ಇದೆ, ಫುಲ್ಲು ಲಾಂಗ್ ಇದೆ, ಲೆಂತ್ ಕೂಡ ಅಷ್ಟೇ ಫುಲ್ ಇದೆ. ಆಮೇಲೆ XL ಇದೆ, ಮತ್ತು ಫ್ರೀ ಸೈಜು, ಫ್ರೀ ಸೈಜ್ ಅಂದರೆ ಆ ಕೈಯೆಲ್ಲ ಫ್ರೀ ಆಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಹೇಳ್ತಾರಲ್ಲ ಏನು ಫೀಡಿಂಗ್ ಕುರ್ತಿ ಅಂತ ಹೇಳ್ಬಿಟ್ಟು ಓಪನ್ ಇದೆ ಇದು.
ಪ್ರೆಗ್ನೆನ್ಸಿಯವ್ರು ಹಾಕ್ಕೋಬೋದು, ಫೀಡಿಂಗ್ ಮೆಟರ್ನಿಟಿ ವೇರ್ ಅಲ್ವಾ ಇದು, ಫೀಡಿಂಗ್ ಮಾಡೋರು ಕೂಡ ಹಾಕ್ಕೋಬೋದು, ಆರಾಮಿದೆ. ನೆಕ್ಸ್ಟ್ ಹಿಂದೆಗಡೆ ಕಟ್ಟಾಗಿ ಇದು ಕೊಟ್ಟಿದ್ದಾರೆ. ಒಂದೊಂದು ಸ್ಟಿಚ್ ಹಾಕ್ಸ್ಕೊಂಡ್ರೆ ಇನ್ನೂ ಸ್ವಲ್ಪ ಲೈಫ್ ಬರುತ್ತೆ ಅಂದ್ಬಿಟ್ಟು. ಸೊ ಇದೊಂದು ಆಯಿತು. ನೆಕ್ಸ್ಟ್ ಇದು ಓಪನ್ ಮಾಡಿ ನೋಡೋಣ ಫ್ರೆಂಡ್ಸ್, ಇದು ಹೇಗೆ ಬಂದಿದೆ ಅಂತಲೇ ಗೊತ್ತಿಲ್ಲ ನನಗೆ. ಎರಡನೇದು ಓಪನ್ ಮಾಡ್ತಾಯಿದ್ದೀನಿ. ಇದು ನಾನು ಆ್ಯಕ್ಚುಲಿ ರೆಡ್ ಕಲರ್ ಆರ್ಡರ್ ಮಾಡಬೇಕು ಅಂತ ಮಾಡಿದ್ದು, ಬಟ್ ಅದು ಬಂದಿರೋದು ಪರ್ಪಲ್ ಕಲರು. ಪರ್ಪಲ್ ಒಂಥರ ಏನೋ ಒಂಥರ ಪಾಸಿಟಿವ್ ಕೊಡ್ತು ನನಗೆ. ಪಾಸಿಟಿವ್ ಅಂತಂದರೆ ಚೆನ್ನಾಗಿದೆ ಪರ್ಪಲ್, ಟ್ರೈ ಮಾಡಿದ್ವಲ್ಲ, ಟ್ರೈ ಮಾಡೋಣ ಬಿಡು ಅನ್ನೋ ಥರ ಇತ್ತು. ಸ್ಮೆಲ್ಲು ಅಂದರೆ ಗೊತ್ತಲ್ವ ಯಾವ ಥರ ಸ್ಮೆಲ್ ಇರುತ್ತೆ ಅಂತಂದ್ಬಿಟ್ಟು. ಚೆನ್ನಾಗಿದೆ ಫ್ರೆಂಡ್ಸ್, ನನಗೆ ಹೆಂಗೆ ಕಾಣ್ತಿದೆ ಇದು. ಇದೊಂಥರ ಫಿನಿಶಿಂಗ್ ಚೆನ್ನಾಗಿದೆ. ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಇದಕ್ಕೆ ಕಂಪೇರ್ ಮಾಡಿದ್ರೆ ಈ ಬಟ್ಟೆಗೆ ಈ ಬಟ್ಟೆ ತುಂಬ ಫಿನಿಶಿಂಗ್ ಸಖತ್ತಾಗಿ ಕೊಟ್ಟಿದ್ದಾರೆ. ಇದರಲ್ಲೂ ಜೋಪ್ ಇದೆಯಾ ನೋಡ್ಕೋಬೇಕು. ಇನ್ಮೇಲೆ ಫುಲ್ ದುಡ್ಡು ದುಡ್ಡು ಫ್ರೆಂಡ್ಸ್ ನಮ್ಮ ಹತ್ರ. ಜೋಬ್ ಇದೆ ಇದರಲ್ಲೂ ಕೂಡ. ಹೌದು, ಅದರಲ್ಲೂ ಜೋಬ್ ಇದೆ, ತೋರಿಸಿಲ್ಲ ನಿಮಗೆ. ಸೊ ಇದರಲ್ಲೂ ಕೂಡ ಜೋಬ್ ಇದೆ. ಆಮೇಲೆ ಹಿಂದೆಗಡೆ ಈ ಥರ ಕಟ್ಟೋದಿದೆ. ಸೊ ಇದೊಂದು ಪರ್ಪಲ್ ಕಲರು, ಇದು ಸೇಮ್ ಅದೇ ಥರನೇ ಓಪನಿಂಗ್, ಓಪನ್, ಫುಲ್ ಓಪನ್. ಸೊ ನನಗೆ ಹೀಗೆ ಕಾಣ್ತಿದೆ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದೊಂದಿದೆ. ಇದು ಫಿಶ್ ಇದೆ ನೋಡಿ ಇದ್ರ ಮೇಲೆ. ಅದರಲ್ಲಿ ಫಿಶ್ ಇರಲಿಲ್ಲ, ಫ್ಲವರ್ಸ್ ಏನೋ ಇರೋ ಥರ ಕಾಣಿಸ್ತಾ. ಫೋಟೋಸ್ ಹಾಕ್ತೀನಿ ನೋಡಿ ಪಕ್ಕದಲ್ಲಿ. ನೆಕ್ಸ್ಟ್ ಇದೊಂದು ತೆಗೆದು ತೋರಿಸ್ತೀನಿ. ಯಾರಾದರೂ ನಿಜವಾಗ್ಲೂ ತಗೊಳ್ಳೋದಿದ್ರೆ ಇವ್ರ ಹತ್ರನೇ ತಗೊಳ್ಳಿ. ನಾನು 100% ರೆಕಮೆಂಡ್ ಮಾಡ್ತೀನಿ ಫ್ರೆಂಡ್ಸ್ ಇವ್ರ ಹತ್ರ. ನಾನು ಅಂದರೆ ಅವ್ರಿಗೆ ಏನಾದರೂ ಎಕ್ಸ್ಚೇಂಜ್ ಆಪ್ಷನ್ ಇದೆಯಂತ, ರಿಟರ್ನ್ ಆಪ್ಷನ್ ಇಲ್ಲ, ಬಟ್ ಎಕ್ಸ್ಚೇಂಜ್ ಇದೆ. ವಾವ್, ಇದು ಅಷ್ಟೇ ಸೇಮ್ ಫ್ರೆಂಡ್ಸ್. ಮೂರು ಕೂಡ ಲಾಂಗ್ ಇದೆ, 52 ಇಂಚಸ್ಸು. ಇದು ಫಿಶ್ ಒಂಥರ ಚೆನ್ನಾಗಿಲ್ಲ ಅನಿಸ್ತಿದಲ್ಲ ನನಗೆ, I don't know, but wear ಮಾಡಿದಾಗ ತುಂಬ ಚೆನ್ನಾಗಿ ಕಾಣ್ತಿದೆ. ಸೇಮ್ ಫ್ರೆಂಡ್ಸ್, ಮತ್ತು ಇದು ಅಷ್ಟೇ ಓಪನ್ ಇದೆ. ಈ ಬ್ಲೂ ಬೇಡ ಅಂದ್ಕೊಂಡೆ, ಬ್ಲೂ ಇರಲಿ, ಒಂದು 3 ಆರ್ಡ್ರ್ ಮಾಡ್ದಂಗೆ ಆಯಿತು. ಮತ್ತು ಸೇಮ್ ಇದು ಫಿನಿಶಿಂಗ್ ಚೆನ್ನಾಗಿದೆ.
ಅದು ಒಂದು ಫಾಲ್ಟ್ ನಂಗೆ ಇಲ್ಲಿ ಮೆನ್ಷನ್ ಗೊತ್ತಾಗಿಲ್ಲ ಫ್ರೆಂಡ್ಸ್ ಇದು ಓಪನ್ ಮಾಡಬೇಕಾದ್ರೆ. ಬಟ್ ಆಮೇಲೆ ನಾನು ಫೋಟೋನ ಚೆಕ್ ಮಾಡಿದಾಗ ಗೊತ್ತಾಯಿತು. ನೀವು ಬೇಕಿದ್ರೆ ಒಂದ್ಸರಿ ಫೋಟೋನ ಚೆಕ್ ಮಾಡಿ. ಅದರಲ್ಲಿ ಪಫ್ ಸ್ಲೀವ್ ಇದೆ, ಇದರಲ್ಲಿ ಇದು ಏನು ಸಿಂಗಲ್ ಆ್ಯಂಡ್ ಏನು ಪೀಸ್ಫುಲ್ ಆಗಿತ್ತು. ಸಾರಿ, ಏನದು ವಿತೌಟ್ ಪಫ್ ಸ್ಲೀವ್, ಇದು ನಾರ್ಮಲಾಗಿ ಹೇಗಿರುತ್ತೆ ಆ ಥರ ಸ್ಲೀವ್ ಇತ್ತು. ಅದೊಂದು ಡಿಸಪಾಯಿಂಟ್ ಆಯಿತು. ಅದನ್ನು ನಾನು ಆಮೇಲೆ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನಾನು ಅದನ್ನು ಅಬ್ಸರ್ವ್ ಮಾಡಿರುವಂಥದ್ದು.
ಇದ್ದೀನಿ. ಸೊ ನೋಡಿ ಈ ಥರ ಇದೆ.
ಇನ್ನೊಂದು ಏನು ಇಷ್ಟ ಆಯಿತು ಅವ್ರ ಹತ್ರ ಅಂತಂದರೆ, ಕೇಳಿದೆ ನಾನು ಮತ್ತೆ ಅವ್ರನ್ನ, ಈ ಥರ ಪಫ್ ಸ್ಲೀವ್ ಇಲ್ಲ, ಸ್ವಲ್ಪ ಕಲರ್ ಡಲ್ ಅಂತ ಅನಿಸ್ತಿದೆ ಅಂತಂದ್ಬಿಟ್ಟು. ಬಟ್ ಅದು ಪ್ಯೂರ್ ಕಾಟನ್ ಆಗಿರೋ ಕಾರಣ ಸ್ವಲ್ಪ ಕಲರ್ ಡಲ್ ಅಂತ ಅನಿಸ್ಬೋದು. ಬಟ್ ಇಮೇಜಸ್ಗೂ ಡ್ರೆಸ್ಗೂ ಸೇಮ್ ಕಲರ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ನನಗೆ ಅರ್ಥ ಆಯಿತು. ಅದಾದಮೇಲೆ ಕೇಳಿದೆ ಅವ್ರನ್ನ, ಪಫ್ ಸ್ಲೀವ್ ಇಲ್ಲ ಅಂದಿದ್ದಕ್ಕೆ ಸರಿ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ ಕೇಳಿದ್ರು. ನನಗೆ ಇಷ್ಟ ಆಗಿರೋ ಕಾರಣ ನಾನು ಎಕ್ಸ್ಚೇಂಜ್ ಏನೂ ಮಾಡಿಸಿಲ್ಲ, ಬಟ್ ಟ್ರಸ್ಟೆಡ್ ಪೇಜೇನೆ.
ಸ್ಟಿಚ್ ಹಾಕ್ಸ್ಕೋಬೋದು, ಬಟ್ ನನಗೆ ಮನೇಲಲ್ವಾ, ಸೊ ಫ್ರೀ ಆಗಿರಲಿ. ಸೊ ನನ್ನ ಮೆಟರ್ನಿಟಿ ವೇರ್ ಫ್ರೆಂಡ್ಸ್ ಇದೆ, ಸಖತ್ತಾಗಿದೆ. ಓಕೆ, ನಾನು ರೆಕಮೆಂಡ್ ಮಾಡ್ತೀನಿ ಡೆಫಿನೆಟ್ಲಿ ಇದನ್ನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೀವು ಟ್ರೈ ಮಾಡಿ ಒಂದು ಸರಿ. ನಿಮ್ಗೇನಾದ್ರು ತೊಗೋಬೇಕು, ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಬೇಕು, ಆಮೇಲೆ ಚೆನ್ನಾಗಿದೆ ಅಂತಂದರೆ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ನನಗೇನು ರಿಸೀವ್ ಆಗಿದೆ ನಾನು ಅದ್ರ ಓಪನಾಗಿ ಹೇಳ್ತಿದ್ದೀನಿ. ಇದು ಒಗೆದ್ಬಿಟ್ಟು ಒಂದ್ಸರಿ ಹಾಕ್ಕೊಂಡು ಒಗೆದಾದ್ಮೇಲೆ ಹೇಳ್ತೀನಿ ಇನ್ನೂ ಕೂಡ. ಬಟ್ ತುಂಬ ಪ್ಯೂರ್ ಕಾಟನು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ತುಂಬ ಜನಕ್ಕೆ ನೈಟಿ ರಿಪ್ಲೇಸ್ ಮಾಡಬೇಕು ಅಂತ ಇರುತ್ತೆ, ನೈಟಿ ಹಾಕಿ ಹಾಕಿ ಬೇಜಾರಾಗಿರುತ್ತೆ. ಸೊ ಅಂಥವ್ರು ಕೂಡ ಟ್ರೈ ಮಾಡ್ಬೋದು. ಪ್ರೆಗ್ನೆನ್ಸಿ ಇರೋರು ಮತ್ತು ಬಾಣಂತನ ಇರೋರು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಸೊ ನಾನು ಇದನ್ನು ಹಾಕಿ ನೋಡಿಬಿಟ್ಟು ನನಗೆ ಓಕೆ ಚೆನ್ನಾಗಿದೆ ಅಂತ ಅನಿಸಿದ್ರೆ, ಅಂದರೆ ಬಣ್ಣ ಏನು ಹೋಗ್ದಿರ ಇದ್ದರೆ ಎಲ್ಲ ಫೈನ್ ಅಂತಂದರೆ ಇನ್ನೊಂದು 3 ಆರ್ಡ್ರ್ ಮಾಡೋಣ ಅಂತ ಇದ್ದೀನಿ. ಬಟ್ ನೀವು ತೊಗೊತೀರಾ ಅಂತಂದರೆ ಆನ್ಲೈನಲ್ಲಿ ಯಾವ್ಯಾವ ಪೇಜಲ್ಲಿ ನಂಬಿ ಮೋಸ ಹೋಗುತ್ತೆ, ಈ ಪೇಜಲ್ಲಿ ಬೇಕಿದ್ದರೆ ತೊಗೋಬೋದು ಅನ್ನೋದು. ಫ್ರೆಂಡ್ಸ್, ಪ್ರಮೋಷನ್ ಅಂತ ಅಲ್ಲ, ಓಪನಾಗಿ ಹೇಳ್ಬಿಡ್ತೀನಿ ಫಸ್ಟ್, ಪ್ರಮೋಷನ್ ಅಲ್ಲ, ನಂಗೆ ಇಷ್ಟ ಅದಕ್ಕೆ ಹೇಳಿದ್ದೀನಿ. ಈ ಥರ ಇದೆ. ಓಕೆ, ನಾವು ತಗೋಬಿಟ್ವಿ ಅನ್ನೋದು ಒಂದು ಖುಷಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಎಲ್ಲ ಮಾಡಿಬಿಡಿ. ಸೊ ನಾಳೆ ಟೇಕ್ ಕೇರ್ ಆ್ಯಂಡ್ ಬಾಯ್.